ಚೆನ್ನಾಗಿದೆ.
ಇಷ್ಟ ಆಯ್ತು?
ಹಾ, ಇಷ್ಟ ಆಯ್ತು.
ಏನ್ ಇಷ್ಟ ಆಯ್ತು? ಹೇಳಿ ಹೇಳಿ.
ಆ ಹುಡ್ಗಿ ಕ್ಯಾರೆಕ್ಟರ್ ತುಂಬಾ ಇಷ್ಟ ಆಯ್ತು.
Heroine character?
ಹಾ, ಹೀರೋಯಿನ್ ಕ್ಯಾರೆಕ್ಟರ್ ತುಂಬಾ ಇಷ್ಟ.
ಕಾಮಿಡಿ ಚೆನ್ನಾಗಿತ್ತ?
ಕಾಮಿಡಿ ಚೆನ್ನಾಗಿದೆ.
ಸುಬ್ರು ಮಾಡಿರೋದು ಸುಬ್ರು ಮಾಡಿರೋದು ಅಂತ ಅನಿಸ್ತಾ ಹೇಗೆ?
ಏ- ಏನಿಲ್ಲ, ಪರವಾಗಿಲ್ಲ, ತುಂಬಾ ಚೆನ್ನಾಗಿದೆ.
ಚೆನ್ನಾಗಿ.
ಆ, ಏನೋ ಬಂದ್ ನೋಡ್ಬೋದು.
Thank ಏನ್ ಇಷ್ಟ ಆಯ್ತು?
ಚೆನ್ನಾಗಿದೆ ಸರ್. ನಮ್ಗೆ ಅವರು ಡೈರೆಕ್ಟರ್ ಯಾವ ತರ ಮುಂದೆ ಬರ್ತಾರೆ ಅಂತ ಅವ್ರು ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಸ್ಕ್ರೀನ್ ಪ್ಲೇ ಅವರು ಎಲ್ಲ ಚೆನ್ನಾಗಿದೆ ಸರ್.
ಅಂದ್ರೆ ಅಂದ್ರೆ ರಿಯಲ್ ಆಗಿ ಏನ್ ನಡೆಯುತ್ತೆ ಅದೇ ತೋರಿಸಿದ್ದಾರೆ. ಸೊ ಡೈರೆಕ್ಷನ್ ಚೆನ್ನಾಗಿದೆ.
ಎಲ್ಲಾರು Kannada ಫಿಲಮೇ ನೋಡ್ಬೇಕು ಬಂದು. ಅದು ಥಿಯೇಟರ್ ಒಳಗೆ ನೋಡ್ಲಿ ಅನ್ನೋದೇ ನಮ್ದೆಲ್ಲ ಅಭಿಪ್ರಾಯ. ಚೆನ್ನಾಗ್ ಬಂದಿ ಶಂಕರ್ ಅವರು, ಅವ್ರ ಹೀರೋಯಿನ್ ಎಲ್ಲ ಚೆನ್ನಾಗಿ ಆಕ್ಟಿಂಗ್ ಮಾಡಿ.
ಮೂವಿ ಬಹಳ ಚ- ಸಕ್ಕತ್ತಾಗಿದೆ. ಮೂವಿ ಒಳ್ಳೆ ಮೂಡಿ ಬಂದಿದೆ. ಈ ಸಿನಿಮಾ, ಇಂಥ ಸಿನಿಮಾಗಳನ್ನು ತುಂಬಾ ಅದು ಮಾಡಬೇಕು. ಎಲ್ಲ ಜನ ಮುಟ್ಟಬೇಕು. ಜನರು ಜನರಿಗೆ ಅವ್ರಿಗೆ ಆಶೀರ್ವಾದ ಮಾಡಬೇಕು. ತುಂಬಾ ಮೂವಿ ಚೆನ್ನಾಗಿದೆ, ಸೂಪರ್ ಮೂವಿ.
ಫಸ್ಟ್ ಇಂದ ಲಾಸ್ಟ್ ತುಂಬಾ ಚೆನ್ನಾಗಿತ್ತು.
Yeah, it's an awesome movie. I am from Kerala. I am in army, Lieutenant Colonel Venu. It's an awesome movie. One should watch it. Thank you.
Very good moral for especially for ladies.
Time pass movie ಮಾಡಿಲ್ಲ, ಬಂದ್ ನೋಡಿ. ತುಂಬಾ ಚೆನ್ನಾಗ್ ಮಾಡಿದಾರೆ ಎಲ್ಲ. All the best. ನಿಜವಾಗ್ಲೂ ಸೂಪರ್ ಆಗಿದೆ. ಎಲ್ರು ಬಂದ್ ನೋಡುವಂತ ಸಿನಿಮಾ. ಎಲ್ರು ಬನ್ನಿ, ಥಿಯೇಟರ್ ಬಂದು ನೋಡಿ.
ಚೆನ್ನಾಗಿದೆ. ಸಪೋರ್ಟ್ ಫಿಲ್ಮ್ ಮೇಕರ್, ಆಮೇಲೆ ಬ್ಯೂಟಿಫುಲ್ ಕಷ್ಟ ಇರ್ಬೋದು, ಆ, ಅದೆಲ್ಲ ಚೆನ್ನಾಗಿದೆ. ನಿಜವಾಗ್ಲೂ ಬಂದು ಥಿಯೇಟರ್.